Hello everyone, welcome to my YouTube channel. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀನಿ. ಟೈಮ್ ಆಲ್ಮೋಸ್ಟ್ ಟ್ವೆಲ್, ಅಂದರೆ ಹನ್ನೆರಡು ಮುಕ್ಕಾಲಾಗಿತ್ತು. ಟ್ರೈನು ಇತ್ತು ಅಂತ ಮೆಟ್ರೋ ಹೋಗೋಣ ಬೇಗ ಅಂತ ಬಂದು ಇಲ್ಲಿ ವೇಟ್ ಮಾಡ್ತಾಯಿದ್ವಿ. ಸೊ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಮುಂದೆ ಹೇಳ್ತೀನಿ. ಓಕೆ, ನೋಡಿ ಇಲ್ಲಿ ಬಂದು ಮೆಜೆಸ್ಟಿಕ್ ಇದು ಇದು ಮೆಜೆಸ್ಟಿಕ್ಕಲ್ಲಿ ಎಷ್ಟು ಜನ ಇದ್ದರು ಅಂತಂದರೆ ಓಹೋ ಅಷ್ಟು ಜನ ಇದ್ದರು. ಅಲ್ಲಿಂದ ನೆಕ್ಸ್ಟ್ ಮತ್ತೆ ಬರಬೇಕಿತ್ತು ನಾವು ಇನ್ನೊಂದು ಟ್ರೈನ್ ಹತ್ತಿ, ಮೆಟ್ರೋ ಹತ್ತಿ ಈ ಕಡೆ ಸ್ವಾಮಿ ವಿವೇಕಾನಂದ ರಸ್ತೆಗೆ ಬರಬೇಕಿತ್ತು. ಅಲ್ಲಿಂದ ನಮಗೆ ರೈಲ್ವೆ ಸ್ಟೇಷನ್ ಹತ್ತಿರ ಇತ್ತು, ವಂದೇ ಭಾರತ್ ಅಲ್ಲಿರೋದ್ರಿಂದ ನಾವು ಅಲ್ಲಿಗೆ ಬರಬೇಕಾಯ್ತು. ನಾವು ಇಲ್ಲಿ ಕೂತ್ಕೊಂಡು ಸ್ವಲ್ಪ ವೇಟ್ ಮಾಡಿದ್ವಿ, ಕ್ಯಾಬ್ ಬುಕ್ ಆಗ್ತಿರಲಿಲ್ಲ. ಸೊ ಆಮೇಲೆ ಆಟೋ ಹಿಡ್ಕೊಂಡು ಬಂದ್ವಿ ರೈಲ್ವೆ ಸ್ಟೇಷನ್ಗೆ. ನೋಡಿ, ಇದು ರೈಲ್ವೆ ಸ್ಟೇಷನ್. ಓಕೆ, ಅದು ನಿಯರ್ ಇತ್ತು, ಸ್ವಾಮಿ ವಿವೇಕಾನಂದದಿಂದ ನಿಯರೇ ಇರೋದು. ಸೊ ಎಕ್ಸಿಟ್ ಎಂಟ್ರಿ ಅಂತ ಇತ್ತು, ನಾವು ಎಂಟ್ರಿಗೆ ಎಂಟ್ರಿ ಆದ್ವಿ. ಎಂಟ್ರಿ ಆಗಿ ಇಲ್ಲಿ ಟ್ರೈನಿನ ಬಂದಿರಲಿಲ್ಲ, ಟೈಮ್ ಇತ್ತು, ತುಂಬ ಹೊಟ್ಟೆ ಹಸಿತಾ ಇತ್ತು. Almost two one thirty something ಆಗಿತ್ತು. ಅಷ್ಟರಲ್ಲಿ ಇಲ್ಲಿ ಇಡ್ಲಿ ವಡ ಇದೆ ಅಂತ ಹೇಳಿದ್ರು, ತೊಗೊಂಡು ತಿಂದು ಕುತ್ಕೊಂಡಿದ್ವಿ. ಅಷ್ಟರಲ್ಲಿ ಟ್ರೈನ್ ಬಂತು, ಟೂ ಓ ಕ್ಲಾಕ್ ಟ್ರೈನ್ ಬಂತು. ಟ್ರೈನ್ ಬರ್ತಾ ಇದ್ದಾಗೆ ನಾನೊಂದು ವೀಡಿಯೋ ಕ್ಯಾಪ್ಚರ್ ಮಾಡೋಣ ಅಂತ ಮಾಡಿದ್ದು. ಬಟ್ ಇಲ್ಲಿ ತುಂಬ ಜನ ಇದ್ದರು ಫ್ರೆಂಡ್ಸ್, ತುಂಬ ಜನ ಇದ್ದರು. ಯಾಕಂದರೆ ನಾವು ಹೋಗ್ತಿರೋದು ಎಲ್ಲಿ ಗೊತ್ತಾ, ಮಂತ್ರಾಲಯ ಹೋಗ್ತಾಯಿದ್ದೀನಿ ನಾನು. ತುಂಬ ದಿನದ ಕನಸಿದು ಒಂದು, ತುಂಬ ಒಂದು ಸಿಕ್ಸ್ ಸೆವೆನ್ ಮಂತಿಂದ ಹೋಗಬೇಕು ಹೋಗಬೇಕು ಅಂತ ಅನ್ಕೋತಾ ಇದ್ದೀವಿ. ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ ಅನ್ಕೋತೀವಿ. ಬಟ್ ಗೊತ್ತಿಲ್ಲ ಏನು ಅದು, ರಾಯರು ಯಾವಾಗ ಕರ್ಸ್ಕೋಬೇಕು ಅಂತಿರ್ತಾರೆ ಅವತ್ತೇ ಕರ್ಸ್ಕೊಳ್ತಾರೆ. ಅದು ನಿಜ ಅದು. ಯಾಕಂದರೆ ನಾನು ಎಷ್ಟು ಸಲ ಅಂದ್ರೂ ಹೋಗೋಕ್ಕಾಗಿಲ್ಲ, ಬಟ್ ಈ ಸಲ ನನಗೆ ಹೋಗೋಕ್ಕಾಯಿತು. ಸೊ ಖುಷಿ ಆಗ್ತಾಯಿದೆ ನನಗೆ. ಟ್ರೈನ್ ನೋಡಿ ಬಂತು ವಂದೇ ಭಾರತ್. ಹತ್ತಿ ಕೂತ್ಕೊಂಡ್ವಿ. ಯಾಕಂದರೆ ಒಳಗಡೆ ಹೇಗಿದೆ ಏನು ಎಕ್ಸೈಟ್ಮೆಂಟ್ ತುಂಬ ಇತ್ತು ನನಗೆ. ಫಸ್ಟ್ ಟೈಮ್ ನಾನು ವಂದೇ ಭಾರತ್ ಹೋಗ್ತಾ ಇರೋದು. ಸೊ ಹತ್ತು ಕೂತ್ಕೊಂಡ್ವಿ. ಈ ಥರ ಎಲ್ಲ ಫುಲ್ ಇದ್ದರು ಪ್ಯಾಸೆಂಜರ್ಸು, ಫುಲ್ ಇದ್ದರು. ಬಟ್ ಚೆನ್ನಾಗಿತ್ತು ನನಗೆ. ಫಸ್ಟೇ ನಾನು ಹತ್ತೋಕೆ ಮುಂಚೆ ಕೇಳಿದ್ದೆ, ನನಗೆ ಸೀಟ್ ಯಾವ ಕಡೆ ಸಿಗುತ್ತೆ, ಟ್ರೈನಲ್ಲಿ ಸೀಟ್ ಯಾವ ಕಡೆ ಇದೆ ನಮ್ಮದು ಅಂತ. ಅವ್ರಿಗೆ ಗೊತ್ತಿಲ್ಲ ಯಾವ ಕಡೆ ಸಿಗುತ್ತೆ ಅಂತ, ಇಲ್ಲಿ ಯಾವ ಕಡೆ ಅಂತ ನನಗೆ ಗೊತ್ತಿಲ್ಲ. ವಿಂಡೋ ಸೈಡು ಸಿಗ್ಬೋದು, ಇಲ್ಲ ಈ ಕಡೆಯೂ ಸಿಗ್ಬೋದು, ಕೂತ್ಕೋಬೇಕಾಗುತ್ತೆ ಅಂತ. ಸೊ ನಾನು ರಾಯರ ಹತ್ರ ಕೇಳಿದ್ದು, ಪ್ಲೀಸ್ ರಾಯರೇ ನನಗೆ ವಿಂಡೋ ಸೀಟೇ ಸಿಗುವಾಗ ಮಾಡಿ ಪ್ಲೀಸ್ ಅಂತ. ಸೊ ರಾಯರು ಅದಕ್ಕೆ ಆಶೀರ್ವಾದ ಮಾಡಿದರು ಅಂತ ಅನಿಸುತ್ತೆ. ಸೊ ನನಗೆ ವಿಂಡೋ ಸೈಡ್ ಸೀಟೇ ಸಿಕ್ತು, ತುಂಬ ಖುಷಿಯಾಯಿತು. ರಾಯರಿಗೆ ಒಂದು thanks ಹೇಳಿ ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ ನಾನಿಲ್ಲಿ. ಟ್ರೈನ್ ಹೊರಡೋಕ್ಕೆ ಸ್ಟಾರ್ಟ್ ಆಯಿತು. ಹೊರಡೋಕ್ಕೆ ಸ್ಟಾರ್ಟ್ ಆದಾಗ ನಾನು ಇಲ್ಲೊಂದು ವೀಡಿಯೋ ಮಾಡೋಣ, ಅದು ಮುಂದೆ ಹೋಗ್ತಾ ಅದು ಟ್ರೈನ್ದು ಕಾಣಿಸುತ್ತೆ ಅಂತ ನಾನು ಅಂದ್ಕೊಂಡೆ. ಬಟ್ ನಾವು ಮಿಡಲ್ ಕೂತಿರೋದ್ರಿಂದ ನಮ್ಗೆ ಅದು ಟ್ರೈನ್ ಮುಂದೆ ಕವರ್ ಆಗಿರೋದು ಅಷ್ಟು ನೀಟಾಗಿ ಕಾಣಿಸಿಲ್ಲ. ಬಟ್ ಆದರೂ ಪರವಾಗಿಲ್ಲ, ನನ್ನ ಮೊಬೈಲಲ್ಲಿ ಎಷ್ಟು ಕ್ಲಾರಿಟಿ ಇದೆ ಅಷ್ಟು ಮಾಡೋಣ ಅಂತ ಹೇಳಿ ಮಾಡಿದ್ದಷ್ಟೇ. ಓಕೆ, ಬಟ್ ಟ್ರೈನ್ ರನ್ ಆಗ್ತಾಯಿತ್ತು, ಎಲ್ಲರೂ ಮಾತಾಡ್ತಾಯಿದ್ವಿ. ಒಂಥರ ಎಕ್ಸೈಟ್ಮೆಂಟ್ ಅಂದರೆ ಹೇಗಿರುತ್ತೆ, ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ ದೇವಸ್ಥಾನಕ್ಕೆ, ಅಲ್ಲಿ ಹೇಗಿರುತ್ತೆ ಜನ, ಎಲ್ಲರೂ ಹೇಳ್ತಾಯಿದ್ರು ಜನ ಜಾಸ್ತಿ ಇರ್ತಾರೆ ಹಾಗೆ ಹೀಗೆ. ಈ ಒಬ್ಬೊಬ್ಬರು ಏನಂತ ಹೇಳ ಫ್ರೆಂಡ್ಸ್, ಯಾವತ್ತೂ ನಾವೆಲ್ಲೋ ಹೋಗಬೇಕು ಅಂತಂದಾಗ ಆ್ಯಕ್ಚುಲಿ ಕೇಳಬೇಕು, ಕೇಳಬಾರ್ದಂತಲ್ಲ. ನೋಡಿ ಟ್ರೈನ್ ಹೋಗೋದು ಕಾಣಿಸ್ತಿದೆಯಾ ನಿಮಗೆ? ಎಸ್, ಇಷ್ಟೇ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿರೋದು, ಯಾಕಂದರೆ ನನ್ನ ಮಧ್ಯೆ ಕೂತಿರೋದ್ರಿಂದ ನನಗೆ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಓಕೆ, ಏನು ಹೇಳ್ತಾ ಇದ್ದೆ, ಸಾರಿ. ಹಾಂ, ಯಾರ್ಯಾರೋ ಹೇಳಿರೋ ಮಾತುಗಳನ್ನ ನೀವು ಕೇಳಬೇಡಿ, ಯಾಕಂದರೆ ನಿಮಗೆಲ್ಲೋ ಹೋಗಬೇಕು ಅಂತಿದೆಯಾ, ಒಂದು ಸಲ ನಿಮಗೆ ಅನುಭವ ಇರೋರು ಯಾರ ಹತ್ರ ಕೇಳಿ, ಅವ್ರೇನು ಹೇಳ್ತಾರೆ. ಬಟ್ ನಮಗೇನು ಬೇಕೋ ಅದಷ್ಟನ್ನೇ ಕೇಳ್ಕೊಳ್ಳಿ, ಅವರೇನೋ ತುಂಬ ಹೇಳಿದ್ರೆ ಅದೆಲ್ಲ ಕೇಳೋಕ್ಕೆ ಹೋಗಬೇಡಿ. ಯಾಕಂದರೆ ಒಬ್ಬೊಬ್ಬರು ತಲೆಗೊಂದೊಂದು ಮಾತಾಡ್ತಾರೆ. ಏನಂದರೆ ನಾನು ಕೇಳಿದಾಗ ಅಲ್ಲಿ ಅಷ್ಟು ರಶ್ ಇರುತ್ತೆ, ಅಲ್ಲಿ ಹಿಂಗಿರುತ್ತೆ ಹಾಗಿರುತ್ತೆ, ಅಲ್ಲಿ ಹೋಗೋಕ್ಕಾಗಲ್ಲ, ಅಲ್ಲಿ ಅಷ್ಟು ಜನ ಇರ್ತಾರೆ, ದರ್ಶನ ನಿಂತ್ಕೊಂಡ್ರೆ ಇಷ್ಟೊತ್ತಾಗುತ್ತೆ ಅಷ್ಟೊತ್ತಾಗುತ್ತೆ. ಬಟ್ ಬೇಜಾನಂದರು. ನಾವು ಹೌದಾ ಹೌದಾ ಅಂದ್ಕೊಂಡು ಶಾಕ್ ಆಗ್ತಾಯಿದ್ವಿ. ಅಂದರೆ ಒನ್ ವೀಕ್ ಮುಂಚೆ ಹೋಗೋದು, ಒನ್ ವೀಕ್ ಆಮೇಲೆ ಹೋಗೋದು, ಈ ಥರ ಎಲ್ಲ ಆಗ್ಬಿಡುತ್ತೆ. ಸೊ ಇನ್ನೊಬ್ರು ಹೇಳೋರು ಅಲ್ಲಿ ರೂಮು ಸ್ಪೆಷಲಿಟಿ ಚೆನ್ನಾಗಿರಲ್ಲ ಅಂತ ಅಂತಾರೆ. ಬಟ್ ಅದು ನಿಜನೇ, ಚೆನ್ನಾಗಿರಲಿಲ್ಲ ಅಂತ ಅಲ್ಲ, ಅಂದರೆ ಅಲ್ಲಿ ಹೋಗಿ ಬುಕ್ ಮಾಡಬೇಕು, ಕೆಲವೊಂದು ಚೆನ್ನಾಗಿರುತ್ತೆ ಕೆಲವೊಂದು ಚೆನ್ನಾಗಿರಲ್ಲ ಅಂತ ಹೇಳಿದರು. ಸೊ ನಾನೇನು ಅಂದ್ಕೊಂಡ್ವಿ ಲಾಸ್ಟಲ್ಲಿ, ಯಾರೇನು ಹೇಳೋದು ಬೇಡ, ನಾವು ಹೋಗಿ ನೋಡೋಣ ಅಂತ ನಾವು ಡಿಸೈಡ್ ಆದ್ವಿ. ಓಕೆ, ಅಲ್ಲಿ ಹೋಗಿ ನೋಡ್ತೀನಿ, ನಿಮಗೂ ನಾನು ಅದನ್ನು ಶೇರ್ ಮಾಡ್ತೀನಿ. ನೋಡಿ, ನಾವು ಹೊರಡ್ತಾ ಇದ್ವಿ, ನೇಚರ್ ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ನೋಡಿ ಫ್ರೆಂಡ್, ಹೋಗ್ತಾ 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 ಟೈಮೇ ಆಗೋಗ್ಬಿಡ್ತು. ಈ ಟೈಮ್ ಇದೆ ಅಲ್ಲ, ಹೀಗೆ ನೋಡಿ ಹೀಗೆ ನೋಡುವಷ್ಟರಲ್ಲಿ ಟೈಮ್ ಮುಗ್ದೋಗಿರುತ್ತೆ. ಟೈಮ್ ತುಂಬ ಇಂಪಾರ್ಟೆಂಟ್. ನೋಡಿ, ಅಷ್ಟರಲ್ಲಿ ಟೀನೇ ಬಂತು. ನಾವು ಟೀ ತೊಗೊಂಡ್ವಿ, ಟೀ ಪೌಡರ್, ಎರಡು ಸ್ನ್ಯಾಕ್ಸು, ಒಂದು ಜ್ಯೂಸ್ ಕೊಟ್ಟಿದ್ದರು. ಸೊ ನಾವು ಟೀ ಕುಡ್ಕೊಂಡ್ವಿ, ಯಾಕಂದರೆ ತುಂಬ ತಲೆ ಭಾರ ಇರೋದ್ರಿಂದ ಸ್ವಲ್ಪ ಟೀ ಕುಡಿಯೋಣ ಅಂತ. ಊಟ ಸರಿಯಾಗಿರಲಿಲ್ಲ, ತಲೆನೋವು ಸ್ವಲ್ಪ ಬಂದಿರೋದ್ರಿಂದ ಟೀ ಕುಡಿದು ಫ್ರೆಶಪ್ ಆಗೋಣ ಅಂತ ಟೀ ಕುಡ್ಕೊಂಡ್ವಿ. ಅಷ್ಟರಲ್ಲಿ ಮತ್ತೆ almost four thirty something time, ಮತ್ತಿದ್ದು ಎರಡು ಎರಡೂವರೆ ಟ್ರೈನು ಬಿಟ್ಟಿರೋದು. ಸೊ ನೋಡಿ, ಇಷ್ಟೊಂದು ಎಲ್ಲರೂ ಸೈಲೆಂಟಾಗಿದ್ದಾರೆ. ಹಿಂದ್ಗಡೆ ಸ್ವಲ್ಪ ತಾತ ಅಂದರೆ ಏಜ್ ಆಗಿರೋರು ಕೂತಿದ್ರು. ಸೊ ಅವರೆಲ್ಲ ಸ್ವಲ್ಪ ಜಾಸ್ತಿ ಮಾತಾಡ್ತಾಯಿದ್ರು. ಬಟ್ ಏಜ್ ಆಗಿರೋರಲ್ವ, ಏನು ಹೇಳೋಕ್ಕಾಗಲ್ಲ, ಅವ್ರಿಗೂ ಮಾತಾಡ್ತಾಯಿದ್ರೆ ಇನ್ನೊಂಥರ ಎನರ್ಜಿ. ಸೊ ಆ ಏಜಲ್ಲಿ ಅವರು ಅನ್ ಅಷ್ಟು ಎನರ್ಜೆಟಿಕ್ ಆಗಿದ್ದಾರೆ ಅಂದರೆ ತುಂಬ ಗ್ರೇಟ್. ಯಾಕಂದರೆ ನಾವು ಆ ಏಜಲ್ಲಿ ಹೆಂಗಿರ್ತೀವೋ ಗೊತ್ತಿಲ್ಲ. ಸೊ ಅವರು ಮಾತಾಡ್ತಾನೆ ಇದ್ದರು, ಊರಿಂದು ಅದು ಇದು ಏನೇನೋ ಮಾತಾಡ್ಕೊತಾ ಇದ್ರು. ನಾವು ಕೇಳಿಸ್ಕೊತಾ ಇದ್ವಿ. ಅವಾಗವಾಗ ನಾವು ಹೇಳ್ತಾಯಿದ್ವಿ, ಎಷ್ಟು ಜೋರಾಗಿ ಮಾತಾಡ್ತಾರೆ ಈ ತಾತ ಅಂತ. ಬಟ್ ಅವರು ಲಾಸ್ಟಲ್ಲಿ ಹೇಳ್ತಿದ್ರು, ಏನು ಮಾತಾಡಿಲ್ಲ ಅಂದರೆ ಏನು ಮಾಡೋದು, ಕೂತ್ಕೊಂಡು ಅಷ್ಟು ದೂರ ಜರ್ನಿ ಮಾಡುವಾಗ ಕೂತ್ಕೊಂಡು ಏನು ಮಾಡೋದು, ಹಾಗೆ ಹೀಗೆ ಅಂತ ಇದ್ದರು. ಸೊ ಒಂದು ರೀತಿ ಒಳ್ಳೆಯದೇ ಎಂಟರ್ಟೈನ್ಮೆಂಟ್ ಅವ್ರವ್ರ ಮಧ್ಯೆನೇ ಮಾಡ್ಕೋತಾಯಿದ್ರು. ಎಲ್ಲರೂ ಒಂದೊಂದು ಒಬ್ಬೊಬ್ಬರ ವ್ಯಕ್ತಿತ್ವ ಒಂದೊಂದು ಥರ ಇರುತ್ತೆ. ಸೊ ನೋಡಿ, ಇವಾಗ ಈ ನೇಚರಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ನಮ್ಗೆ ಈ ನೇಚರೆಲ್ಲ ಊರ ಕಡೆ ಹೋದಾಗ ಸಿಗೋದು. ಬಟ್ ಇವಾಗ ಇಲ್ಲೆಲ್ಲ ಸಿಕ್ಕಿದಾಗ ನಾವು ಯಾಕೆ ಮಿಸ್ ಮಾಡ್ಕೊಳ್ಳೋಣ ಅಲ್ವಾ? ಸೊ ಅದಕ್ಕೆ ನಾನು ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೇಚರು ಎಷ್ಟು ಚೆನ್ನಾಗಿದೆ, ಅದು ಎಷ್ಟು ನೋಡೋಕ್ಕೆ ಏನಂತ ಹೇಳ್ತಾರೆ, ಸೊ ಅಷ್ಟು ಚೆನ್ನಾಗಿರೋ ನೇಚರ್ನ ನೋಡೋದೇ ಒಂದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಯಾಕಂದರೆ ಇವಾಗ ನೇಚರು ನೋಡೋದಕ್ಕೆ ಸಿಗೋದಿಲ್ಲ. ಈ ಬೆಂಗಳೂರಲ್ಲಂತೂ ನೇಚರೇ ಇರಲ್ಲ. ಎಲ್ಲಿ ನೋಡಿದರೂ ಬಿಲ್ಡಿಂಗ್ಸ್ಗಳೇ ಜಾಸ್ತಿ ಇರೋದ್ರಿಂದ ಎಲ್ಲಿ ನೋಡೋಣ ಅಲ್ವಾ. ಸೊ ಈಗ ಹೋಗ್ತಾ ಇರುವಾಗ ಇಲ್ಲಿ ಪಂಕ ನೀವು ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ, ದೂರದಿಂದ ನಿಮ್ಗೆ ಕಾಣಿಸಿದೆ ಅಂತ ನಾನು I think S, ಯಾಕಂದರೆ ಅಷ್ಟು ಝೂಮ್ ಮಾಡಿ ವಿಡಿಯೋ ಮಾಡೋಕ್ಕೆ ನನಗಾಗಿಲ್ಲ, ಯಾಕಂದರೆ ನನ್ನ ಮೊಬೈಲು ಸ್ವಲ್ಪ ಆಗಿರೋದ್ರಿಂದ ನಾನು ಅಷ್ಟೇ ಮಾಡಿರೋದು. ಆ ಪಂಕ ಇದೆಯಲ್ಲ, ಸಿನಿಮಾದಲ್ಲೆಲ್ಲ ನೋಡಿರ್ತೀರ ರಿಂಗ್ ರೌಂಡ್, ಅದು ಇಲ್ಲಿ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಬಟ್ ಎಷ್ಟು ಮಟ್ಟಿಗೆ ಕ್ಯಾಪ್ಚರ್ ಆಗಿದೆ ಅಂತ ಗೊತ್ತಿಲ್ಲ. ನೀವು ಈ ಸೌಂದರ್ಯನ, ಈ ಪ್ರಕೃತಿ ಸೌಂದರ್ಯನ ನೋಡಿ ನೀವು ಸ್ವಲ್ಪ ಏನಂತ ಹೇಳೋದು ಅಳವಡಿಸ್ಕೊಳ್ಳಿ, ಅಂದರೆ ನಿಮಗೂ ಸ್ವಲ್ಪ ಖುಷಿ ಆಗಲಿ ಅನ್ನೋ ರೀತಿಲಿ ನಾನು ಇದನ್ನು ಮಾಡಿದ್ದೀನಿ.
ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಗಿಸುವೆ ನಿನ್ನನು, ಇರುಳಲ್ಲಿ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹೊಚ್ಚೆದ್ದ.
ನೋಡಿ ಇಲ್ಲಿ ನಾನು ವೈಟ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಪಕ್ಷಿಗಳಿದ್ದಾವೆ ಅಲ್ಲಿ. ಸೊ ಅದನ್ನು ನಾನು ಕ ಕ್ಯಾಪ್ಚರ್ ಮಾಡಬೇಕು ಅಂತ ಇದ್ದಿದ್ದು, ಅದನ್ನು ಮಾಡಿದ್ದೀನಿ. ಸೊ ಅಷ್ಟರಲ್ಲಿ ನೋಡಿ ಸಾಯಂಕಾಲನೇ ಆಗೋಯಿತು. ಎಷ್ಟು ಬೇಗ ಕತ್ತಲೆ ಆಯಿತು ಅಂತ ಅಂದರೆ ಅಷ್ಟು ಬೇಗ ಟೈಮ್ ಓಡ್ತು. ನೋಡಿ ಫ್ರೆಂಡ್ಸ್, ಎಲ್ರಿಗೂ ಹೇಳೋದಿಷ್ಟೇ, ಟೈಮ್ is very important. ಟೈಮ್ನ ವೇಸ್ಟ್ ಮಾಡಬೇಡಿ. ಆಲ್ಮೋಸ್ಟ್ ನಾನು ತುಂಬ ಟೈಮ್ನ ವೇಸ್ಟ್ ಮಾಡಿದ್ದೀನಿ, ನೀವು ಕೂಡ ವೇಸ್ಟ್ ಮಾಡ್ಕೋಬೇಡಿ. ಟೈಮ್ ಸಿಕ್ಕಾಗ ಏನೋ ಒಂದು ಮಾಡ್ತಾ ಇರಬೇಕು, ಏನೋ ಒಂದು ಆ್ಯಕ್ಟಿವಿಟಿ ಇರಲೇಬೇಕು. ಲೈಫಲ್ಲಿ ಸೋಲು ಗೆಲುವು ಎಲ್ಲ ಇದ್ದಿದ್ದೆ, ಹಾಗಂತ ನಾವು ಸೋತು ಹೋದ್ವಿ ಅಂತ ಕೂತ್ಕೊಳ್ಳೋದ್ರಿಂದ ನಮಗೇನು ಸಿಗೋದಿಲ್ಲ. ಅದು ಆಗಿದ್ದು ಆಗಲಿ, ಮುಂದೆ ಹೋಗ್ತೀನಿ, ಸೋಲಿರಲಿ ಗೆಲುವಿರಲಿ ಮುಂದೆ ಹೋಗ್ತೀನಿ ಅಂತ ಮುನ್ನುಗ್ಗಿದ್ರೆ ಮಾತ್ರ ಏನೋ ಒಂದು ಮಾಡ್ಬೋದು ಅಂತ ನಾನು ಹೇಳ್ತೀನಿ. ನೋಡಿ ಸೂರ್ಯ ಅಸ್ತ ಆಯಿತು, ನಾನು ಅದನ್ನು ಕೂಡ ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ. ಅಷ್ಟರಲ್ಲಿ ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಡಿನ್ನರೆಲ್ಲ ಕೊಡ್ತಾಯಿದ್ರು, ನಾವು ಅದಕ್ಕೆ ಊಟ ನಾವು ತೊಗೊಂಡ್ವಿ. ಬಟ್ ಇಲ್ಲಿ ಎಷ್ಟಿತ್ತು ಪ್ರೈಸ್ ಅಂದರೆ ಫ್ರೆಂಡ್ಸ್, ನೀವು ಫಸ್ಟೇ ಬುಕ್ ಮಾಡಿ, ಬುಕ್ ಮಾಡಿದಾಗ ನಿಮಗೆ ಕಡಿಮೆ ಇದ್ದರೆ ದಯವಿಟ್ಟು ನೀವು ಕಡಿಮೆ ಇರುವಾಗಲೇ ಟಿಕೆಟ್ ಬುಕ್ ಮಾಡುವಾಗಲೇ ಮಾಡಿ. ಯಾಕಂದರೆ ನಾವು ಕಾಫಿ ಟೀ ತೊಗೊಂಡಿದ್ದು ಟೂ ಹಂಡ್ರೆಡ್ ರುಪೀಸ್, ಊಟನೂ ನಮಗೆ ಫೋರ್ ಫಿಫ್ಟಿ ರುಪೀಸ್ ಆಯಿತು. ಸೊ ನೀವು ಮುಂಚೆನೇ ಬುಕ್ ಮಾಡಿ, ಇಲ್ಲಾಂದರೆ ಮನೆಯಿಂದ, ನಾನು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮನೆಯಿಂದನೇ ತೊಗೊಂಡು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಅದು ಬೆಟರ್ ಆಪ್ಷನ್. ಆಮೇಲೆ ಅಲ್ಲಿ ಹೋಗಿ ನಾವು ಟ್ರೈನ್ ಇಳಿದು ನಾವು ಆಟೋ ಹತ್ಕೊಂಡ್ವಿ, ಯಾಕಂದರೆ ಆಟೋ ಹತ್ತು ವಿಡಿಯೋ ಎಲ್ಲ ಮಾಡೋಕ್ಕೆ ಆಗಿಲ್ಲ, ಸಾರಿ, ಯಾಕಂದರೆ ತುಂಬ ಕತ್ತಲೆ ಇತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ. ಲಾಸ್ಟಲ್ಲಿ ನೋಡಿ ನಮಗೆ ರೂಮು ನಾವು ಆನ್ಲೈನ್ ಬುಕ್ ಮಾಡಿರಲಿಲ್ಲ, ಸೊ ಇಲ್ಲಿ ಬಂದು ನೋಡೋಣ ಅಂತ ಆಟೋದವರು ನಮಗೆ ಇಲ್ಲೊಂದು ರೂಮ್ ಇದೆ ಚೆನ್ನಾಗಿದೆ ಬನ್ನಿ ಅಂತ ಕರ್ಕೊಂಡು ಬಂದರು. ಸೊ ಅಲ್ಲೇ ನಾವು ನಿಯರೇ ಇರೋ ಇರೋದು ದೇವಸ್ಥಾನ. ಇಲ್ಲಿ ಬಂದ್ವಿ ನೋಡಿ, ಈ ಥರ ಇತ್ತು ಈ ಹೋಟೆಲ್ ಇದು. ಇಲ್ಲಿ ಬಂದು ನಾವು ರೂಮ್ ಮಾಡೋಣ ಅಂತ ಫಸ್ಟ್ ರೂಮೆಲ್ಲ ಚೆಕ್ ಮಾಡ್ಕೊಂಡ್ವಿ. A C non A C ಅದು ಇದು ಅಂತ ಹೇಳಿದರು. ಸೊ ಲೈಕ್ ನಮ್ಗೆ ಯಾವುದೋ ಒಂದು ಸದ್ಯಕ್ಕೆ ಮಲ್ಕೊಳ್ಳೋಕೆ ಬೇಕು ಅಂತ ಸ್ವಲ್ಪ ನೀಟಾಗಿರೋದನ್ನು ನೋಡಿಕೊಂಡು ಅಂದರೆ ಡ್ರೆಸ್ ಚೇಂಜ್ ಮಾಡಬೇಕಲ್ಲ, ಫ್ರೆಶ್ ಅಪ್ ಆಗಬೇಕು. ಸೊ ಓಕೆ ಫೈನ್ ಅಂತ ಇದನ್ನು ಬುಕ್ ಮಾಡ್ಕೊಂಡ್ವಿ. ಬುಕ್ ಮಾಡಿಕೊಂಡು ಬಂದ್ವಿ. ನೋಡಿ ಈ ಥರ ಇದೆ ರೂಮು. ಓಕೆ, ಇದು ಬೆಡ್ ಎಲ್ಲ ಇದೆಯಲ್ಲ, ಅದೇನು ಮರದಿಂದ ಮಾಡಿರೋದಲ್ಲ ಫ್ರೆಂಡ್ಸ್. ಆ ಬೆಡ್ಡೆಲ್ಲ ಅದು ಸಿಮೆಂಟ್ ಕಟ್ಟೆ ಕಟ್ಟಿ ಅದು ಸಿಮೆಂಟಿಂದ ಮಾಡಿರೋ ಬೆಡ್ಗಳು. ಬಟ್ ಓಕೆ, ನಾವು ಅದೇ ಫ್ರೆಶ್ ಅಪ್ ಆಗಿ ಮತ್ತು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಬರೋಣ ಅಂತ ಬಂದ್ವಿ. ನೋಡಿ ಈ ಥರ ಇತ್ತು, ತುಂಬ ಚೆನ್ನಾಗಿದೆ. ಔಟ್ಸೈಡ್ ಅಂತೂ ರಾತ್ರಿ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಸುಮ್ಮನೆ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ ಇದ್ದಾರೆ. ಆ್ಯಕ್ಚುಲಿ ವೀಕೆಂಡ್ ಇರೋದ್ರಿಂದ ಎಲ್ಲರೂ, ಕಾರ್ತಿಕ ಮಾಸ ಬೇರೆ ಇತ್ತಲ್ವ, ಹಾಗಾಗಿ ಎಲ್ಲರೂ ಕೂಡ ಬಂದಿರ್ತಾರೆ. ಎಲ್ಲಿ ಆಲ್ಮೋಸ್ಟ್ ಎಲ್ಲ ಈ ಗ್ರೌಂಡಲ್ಲೇ ಮಲಗಿಬಿಟ್ಟಿದ್ದಾರೆ. ತುಂಬ ಜನ ಚಾಪೆ ಎಲ್ಲ ಮನೆಯಿಂದನೇ ಕ್ಯಾರಿ ಮಾಡಿರ್ತಾರೆ ಅನ್ಕೋತೀನಿ, ಅಲ್ಲೇ ಬಂದು ಅಲ್ಲೇ ಮಲ್ಕೊಂಡ್ಬಿಟ್ಟಿರ್ತಾರೆ ಎಲ್ಲರೂ. ನಾವು ಮುಂದೆ ಹೋಗಿ ಹೋಗಿಲ್ಲ, ಯಾಕಂದರೆ ನಮಗೆ ಫಸ್ಟ್ ಟೈಮ್ ಗೊತ್ತಿರಲಿಲ್ಲ ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬೋದು ಏನು ಅಂತ. ತುಂಬ ಜನ ಸ್ಲಿಪ್ಪರ್ ಹಾಕ್ಕೊಂಡೇ ಹೋಗ್ತಾಯಿದ್ರು. ಬಟ್ ನಾವು ಇಷ್ಟೇ ಸಾಕು ನೋಡೋಣ ನಾಳೆ ಅಂತ ಹೇಳಿ ಬಂದ್ವಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಏನು ಈ ಚಿತ್ರಗಳಿದಾವಲ್ಲ ಅಲ್ಲೆಲ್ಲ ಒಂದೊಂದು ವಿಷಯಗಳಿದ್ದಾವೆ. ಬಟ್ ಅದನ್ನು ಕ್ಯಾಪ್ಚರ್ ಮಾಡಿ ಓದಿದಾಗ ಮಾತ್ರ ಅದರ ಅರ್ಥ ಗೊತ್ತಾಗುತ್ತೆ. ರಾಯರದು ಫುಲ್ ಎಲ್ಲ ಸ್ಟೋರಿ ಇದರಲ್ಲಿದೆ. ಹಾಗಾಗಿ ಅದನ್ನು ನಮಗೆ ಫುಲ್ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಎಲ್ಲ ಮಲಗಿದ್ರು ಪಾಪ. Thank you.